ನಮ್ಮ ಎದುರಿಗೆ ಒಂದು ಗಡಿಯಾರ ಇದೆ. ಇನ್ನು 5 ನಿಮಿಷಗಳಾದರೆ ಮಧ್ಯರಾತ್ರಿ 12 ಗಂಟೆ ಆಗತ್ತೆ. ನೀವು ಆಗ ಕೇಕೆ ಹೊಡೆದಿದ್ದು ಮಲಗಿದ್ದವ್ರನ್ನ ಎಚ್ಚರಿಸ್ಲಿಕ್ಕೋ ಅಥವಾ ಗುರುಗಳ ಮಾತನ್ನು ಕೇಳಬೇಕು ಅನ್ನೋ ಕುತೂಹಲದಿಂದಲ? ತರಳಬಾಳು ಹುಣ್ಣಿಮೆಗೂ ಮತ್ತು ಅಭಿಮಾನಿಗಳು ಮತ್ತು ಶಿಷ್ಯರಿಗೂ ಬಹಳ ಅಪಾರವಾದಂಥ ಸಂಬಂಧ ಇದೆ. ನಗರ ಪ್ರದೇಶದಿಂದ ಬಂದಿರತಕ್ಕಂಥ ಉಪನ್ಯಾಸಕರಿಗೆ ಮತ್ತು ಅತಿಥಿಗಳಿಗೆ ಮಧ್ಯರಾತ್ರಿವರೆಗೂ ನೀವು ಕೂತಿರ್ತಕ್ಕಂಥದ್ದು ಒಂದು ದೊಡ್ಡ ಆಶ್ಚರ್ಯಕರವಾದ ಸಂಗತಿಯಾಗಿದೆ. ಅಲ್ಲಿ ಇಷ್ಟೊತ್ತು ಕೂತ್ಕೊಳ್ತಕ್ಕಂಥ ಸಹನೆ, ಭಾವನಾತ್ಮಕವಾದ ಸಂಬಂಧ ಇಲ್ಲ. ಹಳ್ಳಿ ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟೇ ಸಂಕಷ್ಟಗಳು, ತಾಕಲಾಟಗಳು ಇದ್ದರೂ ಸಹ ಪರಸ್ಪರ ಒಂದು ಭಾವನಾತ್ಮಕ ಸಂಬಂಧ ಇದೆ. ಅದರಲ್ಲೂ ವಿಶೇಷವಾಗಿ ಗುರುಗಳೊಂದಿಗೆ ಇರ್ತಕ್ಕಂಥ ಸಂಬಂಧ, ನಮ್ಮ ಮಠದೊಂದಿಗೆ ಇರ್ತಕ್ಕಂಥ ಸಂಬಂಧ ಎಷ್ಟರ ಮಟ್ಟಿಗೆ ಗಾಢವಾಗಿದೆ ಅಂತ ಹೇಳಿದರೆ, ಅವರು ತಮ್ಮ ಕುಟುಂಬ ವರ್ಗದವರ ಹತ್ತಿರ, ಕುಟುಂಬದ ಸದಸ್ಯರ ಹತ್ತಿರ, ತನ್ನ ಹೆಂಡತಿ ಹತ್ರ, ತನ್ನ ಗಂಡನ ಹತ್ರ ಹೇಳಿಕೊಳ್ಳದೆ ಇರತಕ್ಕಂಥ ವಿಚಾರಗಳನ್ನು ನಮ್ಮ ಹತ್ರ ಬಂದು ಹೇಳಿಕೊಂಡು ಅವರು ತಮ್ಮ ಜೀವನವನ್ನು ನಡೆಸ್ತಕ್ಕಂಥ ಒಂದು ನಿಶ್ಚಯವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಏನಾಗಿದೆ ಅಂದರೆ, ಇತ್ತೀಚೆಗೆ ಕೌಟುಂಬಿಕ ಜೀವನ ಬಹಳ ಶಿಥಿಲವಾಗ್ತಾ ಇದೆ. ಆ ಶಿಥಿಲತೆಗೆ ಕಾರಣ ಹೃದಯದಲ್ಲಿ ಇರಬೇಕಾದಂಥ ಪ್ರೀತಿಯ ಕೊರತೆ. ಅದಿಲ್ಲ ಅಂತಲ್ಲ, ಇದೆ. ಅದು ಯಾವ್ಯಾವ ಸಂದರ್ಭಗಳಲ್ಲಿ ಯಾವ ರೀತಿ ವರ್ತಿಸಬೇಕು, ನಿರ್ಧರಿಸಬೇಕು ಅನ್ನುವ ಕೊರತೆ ಇದೆ, ಜ್ಞಾನದ ಕೊರತೆ ಇದೆ. ವ್ಯಕ್ತಿ ಭಾವಪರವಶನಾದಾಗ ವಿವೇಚನೆಯನ್ನು ಕಳ್ಕೊಳ್ತಾನೆ, ಭಾವೋದ್ವೇಗಕ್ಕೆ ಒಳಗಾದಾಗ ವ್ಯಕ್ತಿ ವಿವೇಚನೆಯನ್ನು ಕಳ್ಕೊಳ್ತಾನೆ, ವಿಮರ್ಶೆ ಮಾಡಲಿಕ್ಕೆ ಹೋಗಲ್ಲ. ಒಂದೆರಡು ಪ್ರಸಂಗಗಳನ್ನು ನಿಮ್ಮ ಮುಂದೆ ಇಡ್ಲಿಕ್ಕೆ ಬಯಸ್ತೀವಿ, ಭಾವನೆಯ ತೀವ್ರತೆ ಹೇಗಿರುತ್ತೆ ಅನ್ನೋದಕ್ಕೆ.
ನಾವು ಬಹಳ ಹಿಂದೆ ಅನೇಕ ಭಾಷಣಗಳಲ್ಲಿ ಇದನ್ನು ಉಲ್ಲೇಖ ಮಾಡಿದ್ದೀವಿ. ಒಂದು ಮೂರು ಜನ ಪರ್ವತಾರೋಹಿಗಳು ಹಿಮಾಲಯದ ಪರ್ವತವನ್ನು ಮೇಲೇರ್ತಾ ಇರ್ತಾರೆ. ಹೆಚ್ಚು ಕಡಿಮೆ ಬಹಳ ತುದಿ ಹೋಗಿರ್ತಾರೆ. ಆಗ ಇದ್ದಕ್ಕಿದ್ದಂಗೆ ಹಿಮಪಾತ ಉಂಟಾಗತ್ತೆ. ಅವರು ಹತ್ತಾ ಇರುವಾಗ ನಿಮಗೆ ಗೊತ್ತಿದೆಯೋ ಇಲ್ಲೋ, ಪರ್ವತಾರೋಹಿಗಳು ಹತ್ತುವಾಗ ಒಬ್ಬರು ಒಬ್ಬರ ಸೊಂಟಕ್ಕೆ ಹಗ್ಗವನ್ನು ಬಿಗಿದುಕೊಂಡಿರ್ತಾರೆ. ಯಾರಾದರೂ ಕಾಲು ಜಾರಿದರೆ ಅವರನ್ನು ಹಿಡಿದು ಎತ್ತಲಿಕ್ಕೆ, ಅಪಾಯದ ಸಂದರ್ಭದಲ್ಲಿ ಒಬ್ಬರಿಗೊಬ್ಬರಿಗೆ ಆಶ್ರಯ ಆಗಲಿಕ್ಕೆ. ಒಮ್ಮೆ ಏನಾಗುತ್ತೆ, ಮೇಲಕ್ಕೆ ಹೋಗ್ತಾ ಇದ್ದಾಗ ಇದ್ದಕ್ಕಿದ್ದಂಗೆ ಬಿರುಗಾಳಿ ಉಂಟಾಗಿ ಹಿಮಪಾತ ಉಂಟಾಗಿ ಯಾರು ಅವ್ರ ಹಗ್ಗದ ತುದಿಯಲ್ಲಿ ಒಂದು ಕಬ್ಬಿಣದ ಒಂದು ಕೊಕ್ಕೆ ಇರುತ್ತೆ, ಅದನ್ನು ಹಿಮಗಡ್ಡೆಗೆ ಅದನ್ನು ಹೊಡೆದು ಅದನ್ನು ಜಗ್ತಾ ಮೇಲೆ ಹೋಗ್ತಾರೆ. ಇದ್ದಕ್ಕಿದ್ದ ಹಾಗೆಯೇ ಹಿಮಪಾತದಿಂದಾಗಿ ಅವರ ಕಾಲು ಜಾರ್ಬಿಡುತ್ತೆ. ಮೂರು ವ್ಯಕ್ತಿಗಳು ಆ ಹಗ್ಗದ ಆಶ್ರಯದಲ್ಲಿ ತೂಗಾಡ್ತಾ ಇರ್ತಾರೆ, ನೇತಾಡ್ತಾ ಇರ್ತಾರೆ. ಬಹಳ ದೀರ್ಘವಾದ ಅನುಭವ ಉಳ್ಳಂಥ ಮೂರು ಜನ ಯಾರವರು ಅಂದರೆ, ಕೆಳಗಿದ್ದವನು ತಂದೆ, ಮಧ್ಯೆ ಇದ್ದವನು ಅಳಿಯ, ಮೇಲಿದ್ದವಳು ಮಗಳು. ಮೇಲೆ ಮಗಳು, ಅಳಿಯ, ತಂದೆ. ಆ ತಂದೆ ತನ್ನ ಮಗಳು ಮತ್ತು ತನ್ನ ಅಳಿಯನಿಗೆ ಕೂಗಿ ಹೇಳ್ತಾನೆ, ನೋಡಪ್ಪ, ನಮ್ಮ ಮೂರು ಜನರನ್ನು ಈ ಹಗ್ಗ ನಮ್ಮನ್ನು ರಕ್ಷಣೆ ಮಾಡೋಕ್ಕಾಗಲ್ಲ, ಸ್ವಲ್ಪ ಹೊತ್ತಿನಲ್ಲೇ ನಾವು ಮೂವರು ನೆಲಕ್ಕೆ ಬಿದ್ದುಬಿಡ್ತೀವಿ, ಪ್ರಪಾತಕ್ಕೆ ಬಿದ್ದುಬಿಡ್ತೀವಿ. ನನಗಂತೂ ವಯಸ್ಸಾಗಿದೆ, ನೀವು ಮಗಳು ಮತ್ತು ಅಳಿಯ ನೀವಿಬ್ಬರು ಸುಖವಾಗಿರ್ರಿ. ಅಳಿಯನೇ, ನಿನ್ನ ಕಾಲ ಬುಡದಲ್ಲಿರ್ತಕ್ಕಂಥ ಹಗ್ಗವನ್ನು ಕತ್ತರಿಸ್ಬಿಡು, ನಾನು ಕೆಳಗೆ ಬಿದ್ದು ಸತ್ರು ಪರವಾಗಿಲ್ಲ, ನೀವು ಸುಖವಾಗಿರಿ ಅಂತ ಹೇಳ್ತಾನೆ. ಯಾರು? ತಂದೆ. ಯಾರಿಗೆ ಹೇಳ್ತಾನೆ? ಅಳಿನಿಗೆ ಹೇಳ್ತಾನೆ. ಆ ತಕ್ಷಣವೇ ಮೇಲಿದ್ದಂಥ ಮಗಳು ಗಂಡಗೆ ಹೇಳ್ತಾಳೆ, ಅಯ್ಯೋಯ್ಯೋ ಹಾಗೆ ಮಾಡಬೇಡ್ರಿ, ನಮ್ಮ ಅಪ್ಪನ ಸಾಯಿಸ್ಬೇಡ್ರಿ, ನಾವು ಸತ್ರು ಪರವಾಗಿಲ್ಲ, ಅಪ್ಪನ ಮಾತ್ರ ಸಾಯಿಸ್ಬೇಡ್ರಿ ಅಂತ ಹೇಳ್ತಾಳೆ. ಮಾವ ಹೇಳ್ತಾನೆ, ಹಗ್ಗ ಕತ್ತರಿಸಿ ನಾನು ಸತ್ರು ಪರವಾಗಿಲ್ಲ, ನೀವಿಬ್ಬರು ಬದುಕಿಲ್ರಿ ಅಂತ ಮಾವ ಹೇಳ್ತಾನೆ. ಹೆಂಡತಿ ಹೇಳ್ತಾಳೆ, ಅಯ್ಯೋ ಆ ಪಾಪಕೃತ್ಯ ಮಾಡಬೇಡ್ರಿ, ಸತ್ರು ನಮ್ಮ ಮೂವರು ಸತ್ತು ಹೋಗೋಣ, ಅದು ಮಾಡಬೇಡ್ರಿ ಅಂತ ಹೇಳ್ತಾರೆ. ಈಗ ಅಳಿಯ ಯಾರ ಮಾತು ಕೇಳಬೇಕು? ಹೆಂಡತಿ ಮಾತು ಕೇಳಬೇಕು, ಏನು ಮಾವನ ಮಾತು ಕೇಳಬೇಕು? ಹೆಂಡತಿ ಮಾತು ಕೇಳಬೇಕು ಅನ್ನೋರು ಕೈ ಎತ್ರಿ.
ಮಾವನ ಮಾತು ಕೇಳಬೇಕು ಅನ್ನೋರು ಕೈ ಎತ್ತಿರಿ. ಇಲ್ಲಿ ಯಾರೋ ಎತ್ತಿದ್ರಲ್ಲ ಇಲ್ಲಿ ಮಾವನ ಮಾತು ಕೇಳಬೇಕು ಅಂತ. ಆ ಮಾವ ಅಂತಂದ್ರೆ ಹೆಂಡತಿ ಮೇಲೆ ಭಾಳ ಪ್ರೀತಿನೋ ಅಥವಾ ಮಾವ ಸರಿಯಾಗಿ ಇದನ್ನು ಕೊಟ್ಟಿಲ್ಲ ಅಂತನೋ ವರದಕ್ಷಿಣೆ? ಇದರಲ್ಲಿ ಯಾವ ಸರಿ? ಒಂದು ಬುದ್ಧಿಗೆ ಸಂಬಂಧಪಟ್ಟದ್ದು, ಇನ್ನೊಂದು ಹೃದಯಕ್ಕೆ ಸಂಬಂಧಪಟ್ಟದ್ದು. ಬುದ್ಧಿ ಏನೇ ಹೇಳುತ್ತೆ? ಮೂವರು ಸಾಯೋ ಬದಲು ಒಬ್ಬ ಸತ್ರು ಪರವಾಗಿಲ್ಲ, ಇಬ್ಬರು ಬದುಕಬೇಕು ಅಂತ ಹೇಳುತ್ತೆ ಬುದ್ಧಿ. ಹೃದಯ ಏನು ಹೇಳುತ್ತೆ? ಮೂವರು ಸತ್ರು ಪರವಾಗಿಲ್ಲ, ನಮ್ಮ ಅಪ್ಪನ ಸಾಯಿಸಬಾರದು ಅಂತ ಮಗಳದು. ಇದರಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳೋದು ಭಾಳ ಕಷ್ಟ. ಒಂದು ಬುದ್ಧಿಯ ತರ್ಕ, ಮತ್ತೊಂದು ಹೃದಯದ ಭಾವ ತೀವ್ರತೆ. ಇವೆರಡರ ಸಂಘರ್ಷದಲ್ಲಿ ಯಾರ ಬುದ್ಧಿ ಪ್ರಖರವಾಗಿರುತ್ತೋ, ವ್ಯಾವಹಾರಿಕವಾಗಿರುತ್ತೋ ಅವರು ತೆಗೆದುಕೊಳ್ತಕ್ಕಂಥ ತೀರ್ಮಾನವೇ ಬೇರೆ. ಯಾರ ಹೃದಯ ತುಂಬ ಭಾವ ತೀವ್ರತೆಯಿಂದ ಕೂಡಿರುತ್ತೋ ಅವರು ತೆಗೆದುಕೊಳ್ತಕ್ಕಂಥ ತೀರ್ಮಾನವೇ ಬೇರೆ. ಒಮ್ಮೆ ಕೆನಡಾ ದೇಶದಿಂದ ಒಬ್ಬ ಮಹಿಳೆ ಬಂದಿದ್ದರು. ಅವ್ರು ಇನ್ಯಾರು ಅಲ್ಲ, ನಾ ಪ್ರೊಫೆಸರ್ ಈಶ್ವರನ್ ಅಂತ ನೀವು ಹೆಸರು ಕೇಳಿರ್ಬೋದು, ವಿಶ್ವವಿಖ್ಯಾತ ಆಂಥ್ರೋಪಾಲಜಿಸ್ಟ್. ಅವರ ಮದುವೆಯನ್ನು ಹಾಲೆಂಡ್ ದೇಶದ ಹುಡುಗಿಯೊಂದಿಗೆ ನಮ್ಮ ಗುರುಗಳು ಮದುವೆ ಮಾಡಿಸಿದವರು. ಅವರು ಒಮ್ಮೆ ಬಂದಿದ್ದರು. ಪ್ರತಿ ವರ್ಷ ಇಂಡಿಯಾಗೆ ಬಂದಾಗಲೆಲ್ಲ ನಮ್ಮ ಮಠಕ್ಕೆ ಬರ್ತಾಯಿದ್ರು ಅವರು. ಅವರು ಬಂದಾಗ ಈ ಪ್ರಶ್ನೆ ಹಾಕಿದ್ವಿ, ಹಗ್ಗವನ್ನು ಕತ್ತರಿಸ್ಲಿಕ್ಕೆ ನಾನು ಒಪ್ತಿರ್ಲಿಲ್ಲ ಅಂತ ಹೇಳಿದರು. ಯಾಕಮ್ಮ ಅಂತ ಕೇಳಿದ್ವಿ. ವಾಯ್? ಅವ್ರು ಹೇಳಿದರು, ಅದನ್ನು ಕತ್ತರಿಸಿ ನಮ್ಮಪ್ಪ ಸಾಯೋದು ನೋಡಿದ ದೃಶ್ಯ, ಸಾಯ್ತಾರೋ ದೃಶ್ಯ ನೋಡಿ ನಾನು ನನ್ನ ಜೀವನ ಪರ್ಯಂತ ನಾನು ಸಾಯ್ತಾ ಇದ್ದೆ, ಆ ಕಾರಣಕ್ಕಾಗಿ ನಾನು ನನ್ನ ಗಂಡಗೆ ಅಲೋ ಮಾಡ್ತಿರಲಿಲ್ಲ ಅಂತ ಹೇಳಿದರು. ಇದು ಭಾವತೀವ್ರತೆ. ಇದು ಕೌಟುಂಬಿಕ ಜೀವನದಲ್ಲಿ ಇಂತಹ ಸಂಬಂಧಗಳು ಬಹಳ ಮುಖ್ಯ. ಹೃದಯದ ಸೆಳೆತ ಹೇಗಿರಬೇಕದು ಅಂತ ಹೇಳಿದರೆ, ನಿಮ್ಮ ಕೈಯಲ್ಲಿ ಮೊಬೈಲ್ ಇದೆಯಲ್ಲ, ಮೊಬೈಲ್ ಇದ್ದಂಗೆ ಇರಬೇಕು ಅಂತ ಹೇಳ್ತೇವೆ. ಯಾವ ಅರ್ಥದಲ್ಲಿ? ಯಾರೋ ನಿಮ್ಮ ಸ್ನೇಹಿತರು ಎಲ್ಲಿಂದಲೋ ಫೋನ್ ಮಾಡ್ತಾರೆ, ನಿಮ್ಮ ಕೈಲಿರೋ ಮೊಬೈಲ್ ರಿಂಗ್ ಅನಿಸುತ್ತೆ, ಇಲ್ಲಿ ಏನೋ ಒಂದು ಆಕರ್ಷಣೆ ಇದೆಯಲ್ಲ ಅಲ್ಲಿ. ಹಾಗೆ ಕುಟುಂಬದ ಸದಸ್ಯರ ಮಧ್ಯೆ ಪರಸ್ಪರ ಆ ರೀತಿಯ ಮೊಬೈಲ್ ಥರ ಒಂದು ಸಂಪರ್ಕ ಇರಬೇಕು, ನೆಟ್ವರ್ಕ್ ಇರಬೇಕು. ಕೆಲವು ಮೊಬೈಲ್ಗಳು ಹೇಗೆ ಏನು ಮಾಡ್ಕೊಂಡಿರ್ತೀರಿ ಸೆಟ್ಟಿಂಗ್ ಅಂದರೆ, ಏನು ಮಾಡ್ಕೊಂಡಿರ್ತೀರಿ? ಇನ್ಕಮಿಂಗ್ ಕಾಲ್ಸ್ ಬಾರ್ಡ್ ಅಂತ ಅಲ್ಲ, ನಿಮ್ಮ ಒಳಕರೆಗಳನ್ನು ನೀವು ಬಂದ್ ಮಾಡ್ಕೊಂಡಿರ್ತೀರಿ.
ನಾವು ಹೇಳೋದು ಯಾವ್ದಾದ್ರು ಬೇರೆ ವ್ಯಕ್ತಿಗಳಿಂದ ಬಂದರೆ ಬಂದ್ ಮಾಡ್ಕೊಳ್ಳಿ, ನಿಮ್ಮ ಧರ್ಮಪತ್ನಿಯಿಂದ ಬಂದರೆ, ನಿಮ್ಮ ತಾಯಿಯಿಂದ ಬಂದರೆ, ನಿಮ್ಮ ತಂದೆಯಿಂದ ಬಂದರೆ, ನಿಮ್ಮ ಅಕ್ಕ ತಂದೆಯಿಂದ ಬಂದರೆ ಅದು ಯಾವುದೋ ಒಳಕರೆ ನಿಷೇಧ ಆಗಬಾರ್ದು. ಹಾಗಿರ್ಬೇಕು ನಿಮ್ಮ ಸಂಬಂಧ. ಮಗು ಹೋಗಿರುತ್ತೆ ಶಾಲೆಗೆ, ಬೆಳಗ್ಗೆ ಕಟ್ಟಿಕೊಟ್ಟಂಥ ಮಧ್ಯಾಹ್ನದ ಒಂದು ಲಂಚನ್ನು ಮಗಳೋ ಮಗನೋ ತಿನ್ನೋ ಇಲ್ಲೋ ಅಂತ ಮನಸ್ಸು ತುಡಿತಾ ಇರುತ್ತೆ. ಆ ಒಂದು ಗಾಢವಾದಂಥ ಒಂದು ಪ್ರೀತಿ ಇಲ್ಲದೆ ಹೋದರೆ ಲೌಕಿಕ ನಿಮ್ಮ ಸಾಂಸಾರಿಕ ಜೀವನ ಅದು ನರಕ ಸದೃಶವಾಗುತ್ತೆ. ಸರ್ವಜ್ಞ ಭಾಳ ತಿಳಿದವನು, ಬಲ್ಲವನು. ಸರ್ವಜ್ಞ ನಾಡಿಂದ ಬಂದಿರೋರು ನಮ್ಮ ಬಣಕಾರರು, ಹಿರೇಕೆರೂರು. ಸರ್ವಜ್ಞ ತುಂಬ ತಿಳಿದವನು. ಅದೇಕೋ ಏನೋ ಒಂದು ತ್ರಿಪದಿ ನಮಗೆ ಪ್ರಶ್ನಾರ್ಹ ಅಂತ ಅನ್ಸುತ್ತೆ. ಅವನು ಹೇಳೋದು ಬೆಚ್ಚನೆ ಮನೆಯಾಗೆ ವೆಚ್ಚಕ್ಕೆ ಹೊನ್ನಾಗೆ ಇಚ್ಛೆರಿವ ಸತಿಯಾಗೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ ಅಂತ. ಬೆಚ್ಚಗೊಂದು ಮನೆ, ಆಮೇಲೆ ಕೈಲಿ ಒಂದಷ್ಟು ದುಡ್ಡು ಖರ್ಚಿಗೆ, ಇಚ್ಛೆರಿವ ಸರಿಯ ಸತಿಯಾಗಿ ನನ್ನ ಇಚ್ಛೆಯಂತೆ ನಡ್ಕೊಳ್ತಕ್ಕಂಥ ಹೆಂಡತಿ ಆದರೆ ನಿನ್ನ ಸ್ವರ್ಗ ಯಾವನಿಗೆ ಬೇಕಾಗಿದೆ ಹೋಗು ಅಂತ ನಾನು ಸರ್ವಜ್ಞ. ಮೊದಲನೇದು ಎರಡು ನಾವು ಒಪ್ಕೊಳ್ತೀವಿ, ಆದರೆ ಕೊನೆಯದು ಇದೆಯಲ್ಲ ಇಚ್ಛೆರಿವ ಸತಿಯಾಗಿ ಏನದು, ಅಲ್ಲಿ ಸರ್ವಜ್ಞ ಎಡವಿದಾನೆ ಅಂತ ನಾವು ಹೇಳಕ್ ಬರ್ತೀವಿ. ನಿನ್ನ ಹೆಂಡತಿ ಅದನ್ನು ತಿರುಗಿಸಿ ಇಚ್ಛೆ ಇವಾಗ ಪತಿಯಾಗಿ ಅಂದರೆ ನೀವೇನು ಮಾಡ್ತೀರಿ? ಒಪ್ಕೊಳ್ತೀರಾ? ಈ ದೇಶದಲ್ಲಿ ಮಹಿಳೆಯರು ತಗ್ಗಿ ಬಗ್ಗಿ ಮರ್ಯಾದೆಗೆ ಅಂಜಿ ಅವರು ಕುಟುಂಬದ ಜೀವನವನ್ನು, ಸಂಸಾರವನ್ನು ನಡೆಸ್ತಾ ಬಂದಿರ್ತಾರೆ. ಸಂಸಾರ ಏನಿದೆ ಸಂಸಾರ? ಮಹಾಭಾರತದಲ್ಲಿ ಸಂಸಾರದ ಸುಖ ಇದೆಯಲ್ಲ, ಏನಿದೆ ಸುಖ? ಮಹಾಭಾರತದಲ್ಲಿ ಒಂದು ಅಪರೂಪದ ಕಥಾನಕ ಬರುತ್ತೆ. ಒಬ್ಬ ಹೋಗ್ತಾ ಇರ್ತಾನೆ ದಾರಿಯಲ್ಲಿ, ಕತ್ಲಾಗ್ಬಿಡುತ್ತೆ. ತಾನು ಹೋಗಬೇಕಾದ ಊರಿನ ದಾರಿ ತಪ್ಪು ಹೋಗ್ಬಿಡುತ್ತೆ. ಹೋಗ್ತಾ ಇರುವಾಗ ಇನ್ನು ಸಂಜೆ ಕತ್ತಲು, ಹಿಂದೆ ತಿರುಗಿ ನೋಡ್ತಾನೆ, ಒಂದು ಮದಿಸಿದ ಆನೆ ಬರ್ತಾ ಇದೆ. ಇವನು ಆನೆ ಹತ್ತತ್ರ ಬರ್ತಾ ಇದೆ ಅಂತ ಓಡ್ತಾನೆ ಓಡ್ತಾನೆ ಓಡ್ತಾನೆ. ಅವನು ಓಡೋದಷ್ಟು ಅದು ವೇಗವಾಗಿ ಬರ್ತಾ ಇರುತ್ತೆ. ಈ ಆನೆಯಿಂದ ತಪ್ಪಿಸ್ಕೊಳ್ಳೋದು ಹೇಗೆ ಅಂತ ಹೇಳಿ ಸುತ್ತಮುತ್ತ ನೋಡ್ತಾನೆ. ಒಂದು ಹಾಳು ಬಾವಿ ಇರುತ್ತೆ. ಆ ಬಾವಿ ಕಟ್ಟೆ ಹಾರಿ ಅದರ ಮೇಲೆ ಒಂದು ಆಲದ ಮರ ಇರುತ್ತೆ. ಆಲದ ಮರದ ಬಿಳಲುಗಳನ್ನು ಹಿಡ್ಕೊಂಡು ನೇತಾಡ್ತಾನೆ. ಆನೆ ಬರುತ್ತೆ, ಅಷ್ಟೊತ್ತಿಗೆ ಅವನ ಮೇಲೆ ಹೋಗಿರ್ತಾನೆ. ಅದ್ರ ಮುಂದೆ ಹೋಗಲ್ಲ, ಮರದ ಕೆಳಗೆ ಅದು ಕೂತು ಬಿಡುತ್ತೆ. ಅದು ಹೋಗ್ತಾ ಇಲ್ಲ, ಇವನಿಗೆ ಇಳಿಲಿಕ್ಕಾಗ್ತಾ ಇಲ್ಲ, ಜೊಲಾಡ್ತಾ ಇರ್ತಾನೆ. ಆವಾಗ ಏನು ಮಾಡುತ್ತೆ ಆನೆ, ತನ್ನ ಸೊಂಡಿಲಿನಲ್ಲಿ ಮರದ ರೆಂಬೆ ಕೊಂಬೆಗಳನ್ನು ಅಲ್ಲಾಡಿಸುತ್ತೆ. ಆಗೇನಾಗತ್ತೆ, ಅಲ್ಲಿಯ ಒಂದು ಜೇನು ಗೂಡಿರುತ್ತೆ.
ಅದಕ್ಕಿಂತ ಮುಂಚೆ ನೋಡ್ತಾನೆ, ಎರಡು ಇಲಿಗಳಿರ್ತವೆ, ಒಂದು ಕಪ್ಪು ಇಲಿ, ಒಂದು ಬಿಳಿ ಇಲಿ. ಅವೆರಡೂ ಸಹ ಒಂದು ಬಿಳಲನ್ನು, ಯಾವ ಬಿಳಲನ್ನು ಹಿಡಿದುಕೊಂಡಿರ್ತಾನೋ ಅವುಗಳನ್ನು ಕತ್ತರಿಸ್ತಾ ಇರ್ತವೆ. ಒಂದು ಬಿಳಿ ಇಲಿ, ಒಂದು ಕಪ್ಪು ಇಲಿ. ಈ ಮಧ್ಯೆ ಅದು ಅಲ್ಲಾಡ್ತಿರುವಾಗ ಮೇಲೆ ಇದ್ದಂಥ ಒಂದು ಜೇನುಗೂಡು, ಅದರಲ್ಲಿದ್ದ ಜೇನುಗಳು ಹಾರಿ ಇವನ್ನ ಕುಕ್ಕ ಶುರು ಮಾಡ್ತವೆ. ಭಾಳ ಭಾಳ ಪರದಾಡ್ತಾನೆ, ಅಯ್ಯೋ ಅಂತಂದೆ, ಅದು ಇಡೀ ಹಾಗಿಲ್ಲ, ಕೆಳಗೆ ಆನೆ ಇದೆ ಅಲ್ಲಿ. ಈ ಮಧ್ಯೆ ಆ ಜೇನು ಹುಟ್ಟಿನಿಂದ ಜೇನುತುಪ್ಪ ತೊಟ್ಟಿಕ್ಕುತ್ತೆ. ಅದು ಸೀದಾ ಅವನ ಬಾಯೊಳಗೇ ಬೀಳುತ್ತೆ, ನಾಲಿಗೆ ಮೇಲೆ. ಆವಾಗ ಅವನು ಹಾ ಎಷ್ಟು ಸಿಹಿಯಾಗಿದೆ ಅಂತ ಚಪ್ಪರಿಸ್ತಾನ ಜೇನುತುಪ್ಪವನ್ನು. ಇದರಲ್ಲಿ ಅರ್ಥ ಭಾಳ ಗಾಢವಾದ ಅರ್ಥ ಇದೆ ಇದರ ಹಿಂದೆಲೆ. ಅದೇನು ಬೆನ್ನಟ್ಕೊಂಡು ಬರ್ತಿತ್ತಲ್ಲ ಆನೆ, ಅದು ಯಾವುದೂ ಅಲ್ಲ, ಅದು ಬೇರೆ ಏನೂ ಅಲ್ಲ. ಪ್ರತಿಯೊಬ್ಬ ವ್ಯಕ್ತಿಯ ಬೆನ್ನ ಹಿಂದೆ ಇರ್ತಕ್ಕಂಥ ಸಾವು ಯಾವ ಕ್ಷಣದಲ್ಲಿ ಯಾರನ್ನು ಆಹುತಿ ತಗೊಳುತ್ತೋ ಯಾವಾಗ ಗೊತ್ತಿಲ್ಲ. ನಮಗಿರ್ತಕ್ಕಂಥದ್ದು ಆ ಅಂತಕ್ಕ. ಇಲ್ಲಿ ಸಾವಿರಾರು ಜನರಿದ್ದೀರಿ, ಇಲ್ಲಿಂದ ವಾಪಸ್ ಹೋಗುವಾಗ ಏನಾಗುತ್ತೋ ಎಂತಾಗುತ್ತೋ, ಎಲ್ಲಿ ಡಿಕ್ಕಿ ಹೊಡೆದು ವಾಹನಗಳು ಯಾವುದೋ ಗುಂಡಿಗೆ ಬಿದ್ದು ಎಲ್ಲಿ ಕೈಕಾಲು ಮುರ್ಕೊಳ್ತಾರೋ ಜನರು ಅಂತ ನಮಗೆ ಅದು ಭಾಳ ಕಾಡಿಸ್ತಾ ಇದೆ. ನೀವು ನಿಧಾನವಾಗಿ ಹೋಗಿ ಮನೆಯನ್ನು ತಲುಪ್ತೀರಿ ಅಂತಂದರೆ ನಮ್ಮ ಮಾತನ್ನು ಮುಂದುವರಿಸ್ತೀವಿ, ಸ್ವಲ್ಪ ಮಟ್ಟಿಗೆ ಮುಂದುವರಿಸ್ತೀವಿ, ಭಾಳ ಅಲ್ಲ, ಸ್ವಲ್ಪ ಮಟ್ಟಿಗೆ ಮುಂದುವರಿಸ್ತೀವಿ. ಆ ಒಳ ಎಚ್ಚರ ನೀವು ಇಟ್ಕೊಂಡು ನೀವು ಮಾತು ಕೊಟ್ಟರೆ, ಭಾಷೆ ಕೊಟ್ಟರೆ, ಎಷ್ಟೊತ್ತಾದ್ರೂ ನಾವಿಲ್ಲಿ ಕೂತಿರ್ತೀವಿ. ನೀವು ಮನೆ ತಲುಪೋವರೆಗೂ ಬೇಕಾದ್ರೆ ಕೂತ್ಕೊಳ್ತೀವಿ ನಾವಿಲ್ಲಿ. ನೀವು ಸುಖವಾಗಿ ಮನೆ ತಲುಪೋದು ನಮ್ಮ ಅಪೇಕ್ಷೆ. ಮುಂದಿನ ಕಥಾನಕ ಹೇಳ್ತೀವಿ. ಅದು ಬೆನ್ನ ಹಿಂದೆ ಬರ್ತಕ್ಕಂಥ ಸಾವು. ಅವನೇನು ಬಿಳಲುಗಳು ಹಿಡ್ಕೊಂಡಿದ್ನಲ್ಲ, ಅದು ನಿಮ್ಮ ಆಯುಷ್ಯನ ಬಿಳಲು. ಪ್ರತಿಯೊಬ್ಬ ವ್ಯಕ್ತಿಯ ಆಯುಷ್ಯನ ಬಿಳಲು. ಆ ಆಯುಷ್ಯನ ಬಿಳಲುಗಳನ್ನು ಎರಡು ಇಲಿಗಳು ಕತ್ತರಿಸ್ತಿದ್ವಲ್ಲ, ಬಿಳಿ ಇಲಿ, ಕಪ್ಪು ಇಲಿ, ಅವು ಬೇರೆ ಯಾವುವೂ ಅಲ್ಲ, ಹಗಲು ಮತ್ತು ರಾತ್ರಿ. ಹಗಲು ಮತ್ತು ರಾತ್ರಿ ಎಂಬ ಇಲಿಗಳು ನಿಮ್ಮ ಆಯುಷ್ಯದ ಬಿಳಲನ್ನು ಕತ್ತರಿಸ್ತಾ ಇವೆ. ಇನ್ನು ಆ ಜೇನುನೊಣಗಳೇನು ಅವನ್ನು ಕಚ್ತಾ ಇದ್ವಲ್ಲ, ಈ ಶರೀರಕ್ಕೆ ಬರ್ತಕ್ಕಂಥ ರೋಗ ರುಜಿನಗಳು. ಅನೇಕ ಜೇನುತುಪ್ಪ ಬಂದು ಬಿತ್ತಲ್ಲ ಬಾಯಲ್ಲಿ ನಾಲಿಗೆ, ಆ ಎಷ್ಟು ಸಿಹಿ ಅಂತ, ಅದೇ ಸಂಸಾರದ ಸುಖ, ಬೇರೆ ಏನೂ ಅಲ್ಲ. ನೀನು ಜೇನುತುಪ್ಪ ಸವಿತಾ ಸವಿತಾ ಇದ್ದರೆ ಕೆಳಗೆ ಬೀಳ್ತೀಯ ಬಾವಿ ಕೆಳಗೆ, ಅಲ್ಲೇ ಒಂದು ದೊಡ್ಡ ಸರ್ಪ ಬುಸುಗುಡ್ತಾ ಇದೆ. ಇದು ಜೀವನ, ಸಾಂಸಾರಿಕ ಜೀವನ.
ಇದ್ರ ಬಗ್ಗೆ ನೀವು ಎಚ್ಚರ ಇರಬೇಕು, ಹೆದರ್ಕೊಳ್ಬಾರ್ದು. ಈ ಬುದ್ಧಿ ಮತ್ತು ಹೃದಯದ ಸಂಘರ್ಷ ನಿರಂತರವಾಗಿ ನಡೀತಾ ಇರುತ್ತೆ, ನಿರಂತರವಾಗಿ. ಆಯಾಯ ಸಂದರ್ಭದಲ್ಲಿ ನೀವು ನಿಮ್ಮ ವಿವೇಚನೆಯನ್ನು ಬಳಸಿಕೊಂಡು ಅದಕ್ಕೆ ಪರಿಹಾರ ಕಂಡುಕೋಬೇಕು. ಬಂದಂಥ ಅವಘಡಗಳೇನಿರ್ತವೆ ಅವುಗಳಿಗೆ ಹೆದರಬಾರ್ದು. ಭಾಳ ಒಂದು ಅದ್ಭುತವಾದ ಒಂದು ನಮಗೆ ತುಂಬ ಇಷ್ಟವಾದಂಥ ಒಂದು ಕಥೆ ಇದೆ. ಅನೇಕ ಕಡೆ ಹೇಳಿದ್ದೀವಿ ಅದನ್ನು. ಕೇಳದೇ ಇರೋರು ಇರ್ಬೋದು, ಕೇಳಿರೋರು ಮತ್ತೊಮ್ಮೆ ಅವ್ರನ್ನ ಎಚ್ಚರಿಸ್ಲಿಕ್ಕೆ ಬಯಸ್ತೀವಿ. ಒಬ್ಬ ಅಗಸ ಇದ್ದ, ಅವನ ಹತ್ರ ಒಂದು ಕತ್ತೆ ಇತ್ತು. ಅವನು ಆ ಕತ್ತೆಯ ಮೇಲೆ ತನ್ನ ಸೆಳೆಬೇಕಾದಂಥ ವಸ್ತುಗಳನ್ನು ಅವನು ಹೇಳ್ಕೊಂಡು ಹೋಗ್ತಿದ್ದ, ಸಾಕ್ತಾ ಇತ್ತದು. ಭಾಳ ವರ್ಷಗಳಾದ್ಮೇಲೆ ಅದು ಮುದಿ ಆಯಿತು, ಕಾಲು ನಿತ್ರಾಣಗೊಂಡು ಕಣ್ಣು ಮಂಜಾದವು, ಏನೂ ಕೆಲಸ ಮಾಡೋಕ್ಕಾಗಲಿಲ್ಲ. ಹಗಲೊತ್ತೇನೆ ಹೋಗ್ತಾ ಇರುವಾಗ ಕಣ್ಣು ಕಾಣದೆ ಒಂದು ಹಾಳು ಬಾವಿಗೆ ಆ ಕತ್ತೆ ಬಿದ್ದು ಬಿಡುತ್ತೆ. ಬಿದ್ದಾಗ ಮೇಲೆ ನೋಡುತ್ತೆ, ನಾನು ಇಷ್ಟು ವರ್ಷ ಯಜಮಾನ ಸೇವೆ ಮಾಡಿದ್ದೀನಿ, ಖಂಡಿತ ಯಜಮಾನ ಬಂದು ನನ್ನ ಉಳಿಸ್ತಾನೆ ಅಂತ ಕತ್ತೆ ನಿರೀಕ್ಷೆ ಮಾಡ್ತಾ ಇರುತ್ತೆ. ಬಂದ ಯಜಮಾನ ನೋಡ್ತಾನೆ, ಮುದಿ ಕತ್ತೆ, ಕೆಲಸಕ್ಕೆ ಬಾರದ್ದು, ಹಾಳು ಬಾವಿ, ನೀರಿಲ್ಲದ ಬಾವಿ, ಎಂದೋ ಮುಚ್ಚಬೇಕಾಗಿತ್ತು ಈ ಬಾವಿಯನ್ನು. ಈ ಕತ್ತೆ ತಗೊಂಡು ಏನು ಮಾಡೋಣ ಅಂತಂದು ಟ್ರ್ಯಾಕ್ಟರ್ನಲ್ಲಿ ಮಣ್ಣು ತಂತಂದು ಸುರಿಯೋಕೆ ಶುರು ಮಾಡ್ತಾನೆ ಅವನು. ಕತ್ತೆ ಮೇಲೆ ಎತ್ತಲ್ಲ ಅವನು. ಕತ್ತೆಗೆ ಬಹಳ ಮನಸ್ಸಿಗೆ ಆಘಾತ ಆಗುತ್ತೆ. ನನ್ನ ಯಜಮಾನ ಇಷ್ಟು ವರ್ಷ ಸೇವೆ ಮಾಡಿದ್ದೀನಿ, ನನ್ನ ಬದುಕಿಸ್ತಾನೆ ಅಂತಂದ್ರೆ ನನ್ನ ಸಹ ಜೀವಂತ ಹೂಡ್ತಾ ಇದ್ದಾನಲ್ಲ ಅಂತ ಬಹಳ ಅದು ನೋವನ್ನು ಅನುಭವಿಸುತ್ತೆ. ಆದರೂ ಎದೆಗುಂದಲ್ಲ ಅದು. ಮೇಲಿಂದ ಯಜಮಾನ ಟ್ರ್ಯಾಕ್ಟರಲ್ಲಿ ತಂದು ಮಣ್ಣು ಸುರಿತಿದ್ದಾಗೇ ಮೈ ಮೇಲೆ ಬಿದ್ದಂಥ ಮಣ್ಣನ್ನು ಮೈ ಕೊಡವಿ ಕೆಳಗೆ ಹಾಕ್ಕೊಂಡು ಕಾಲಲ್ಲಿ ತುಳಿಯುತ್ತೆ ಅದು. ಪ್ರತಿ ಸರಿ ಅವನು ಸುರಿದಾಗಲೆಲ್ಲ ಮೈ ಕೊಡವತ್ತೆ, ಕಾಲಲ್ಲಿ ತುಳಿಯುತ್ತೆ. ಹಾಗೆ ತುಳಿತಾ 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 ಅದು ಬಾವಿಯ ಮೇಲೆ ಬರುತ್ತೆ. ಮೇಲೆ ಬಂದಮೇಲೆ ಏನು ಮಾಡ್ಬೇಕಾಗತ್ತೆ? ಅವನ ಯಜಮಾನಿಗೆ thanks ಹೇಳಬೇಕು, ಒದಿಬೇಕೋ? ಆದರೆ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವ್ರು ಹೇಳ್ತಾರೆ, ಯಾವ ಕತ್ತೆಯು ನೆನಪಿಟ್ಟುಕೊಂಡು ಒದೆಯುವುದಿಲ್ಲ ಅಂತ ಹೇಳ್ತಾರೆ. ಯಾವ ಕತ್ತೆನೂ ನೆನಪಿಟ್ಕೊಂಡು ಯಾರನ್ನೂ ಒದೆಯಲ್ಲ. ಹಾಗೆ ನೆನಪಿಟ್ಕೊಂಡು ಒದೆಯೋ ಕತ್ತೆ ಯಾರು? ಯಾರು? ಮನುಷ್ಯ. ನೀವೆಷ್ಟೇ ಸಹಾಯ ಮಾಡಿದರು, ಎಷ್ಟೇ ನೆರವಾಗಿದ್ದರು, ಒಂದಲ್ಲ ಒಂದು ಹಂತದಲ್ಲಿ ಅವನು ತಿರುಗಿ ಬಿಡ್ತಾನೆ, ನಿಮ್ಮ ವಿಶ್ವಾಸವನ್ನು ಕಳ್ಕೊಳ್ತಾನೆ.